ಈಗ ಖಾತೆ ಪೆಂಡಿಂಗ್ ಫೈಲ್ ಎಷ್ಟಿದಾವೆ?
ಅಲ್ಲಿಂದಾನೆ ಅಲ್ಲಿಂದಾನೆ
ಇಲ್ಲ ಇಲ್ಲ.
ಆನ್ಲೈನ್ ಇರೋದು ನಮ್ಮದು.
ಈಗ ಅಗ್ರಿಮೆಂಟ್ ಮೇಲೆ ಎಷ್ಟಪ್ಪ ಮಾಡಿದೀರಾ? ಅದು ಖಾತೆಗಳು ತೆಗೆದ್ಬಿಡು, ಪ್ರಾಮಾಣಿಕವಾಗಿ ತೆಗೆದ್ಬಿಡು.
ಯಾವತ್ತು ಬಂದಿದೆ ನಿಮ್ಮ ಹತ್ರ?
ಇಲ್ಲ ಅಂದ್ರೆ ನಾವು ಕ ಎಲ್ಲನೂ ನಾವೇ ಪರಿಶೀಲನೆ ಮಾಡ್ತೀವಿ. ಇವೆಲ್ಲ ಎಂಟ್ರಿ ಆಗಿಲ್ಲ ನೋಡು.
ಸರ್, ಅವರು ಕೆಲಸನೇ ಮಾಡಲ್ಲ ಸರ್ ನಟರಾಜ್ ಅವರು.
ಚೇಂಬರೆಲ್ಲ ಇರಲ್ಲ ಸರ್ ಅವ್ರು ಯಾವತ್ತನ ಬಂದರೆ.
ಇವ್ಯಾವ ಆನ್ಲೈನಲ್ಲಿ ಇಲ್ಲ.
ಎಲ್ಲ ಆನ್ಲೈನಲ್ಲಿ ಇದೆ. ಇದು ಇನ್ನು ಎಷ್ಟು ಇದು ಕದೀತೀರಪ್ಪ?
ಯಾರಾದ್ರೆ ಏನು,
ಯಾರಾದರೆ ಏನು ಸರ್?
ಹಾಂ, ಎಲ್ಲರಿಗೂ ಅದೇನೆ.
ಅವ್ರಿಗೆಲ್ಲರೂ ಒಂದೇ.
ಸಾಹೇಬ್ರಂತ ಸಾಹೇಬ್ರು ಹೇಳಿಲ್ವ ಈಗ?
ನೆನಪಿದೆಯಾ? ನೆನಪಿದೆಯಾ ನಟ್ರಣ್ಣ? ಇರತ್ತೆ ಬಿಡಿ.
ಏ, ಇದ್- ಇದೆಲ್ಲ ಅಪ್ಲೋಡ್ ಮಾಡಿದ್ರ ಆನ್ಲೈನಲ್ಲಿ? ಚೆಕ್ ಮಾಡ್ಲಾ ಇದು? ಹಾ? ಮತ್ತೆ ಯಾಕೆ ಇವೆಲ್ಲ ಇಲ್ಲೇ ಇಟ್ಕೊಂಡಿದ್ದೀರಾ ಇದು?
ಸರ್, ಇವು ಯಾರು ಗಂಗಾಧರ ಕೆಲಸ
ಈಗ ಖಾತೆ ಕೊಟ್ಟು ಪೆಂಡಿಂಗ್ ಇರೋ ಫೈಲ್ಸಲ್ಲಿದ್ದಾವೆ.
ಅವ್ರು ಹೇಳ್ತಿರೋದು ಕ್ಲಿಯರ್ ಕಟ್ಟಾಗಿ ಅರ್ಥ ಮಾಡ್ಕೊ.
ನಿಮ್ಗೆ ಯಾರು ಅರ್ಥನ ಆಗ್ತಾ ಇಲ್ಲ ನೋಡಿ.
ಒಬ್ನ ಸುತ್ತಿ ಎಲ್ಲರಿಗೆ ಬರ್ಬೇಡ ನಿನ್ನ, ಅರ್ಥ ಆಯ್ತಾ? ಖಾತೆ ಕೊಟ್ಟಿರೋದು ಪೆಂಡಿಂಗ್ ಇರೋದು ಯಾವ್ದಿದೆ ಅದನ್ನ ಕೊಡಿಲಿ.
ಸರ್, ಇವೆ ಸರ್ ಪೆಂಡಿಂಗ್.
ಯಾಕೆ ಪೆಂಡಿಂಗ್?
ಪೆಂಡಿಂಗ್ ಇವು.
ಎಷ್ಟು ದಿವಸ ಇಂದ ಪೆಂಡಿಂಗು?
ಸರ್, ಅದು ಗಂಗಾಧರ ಅಂತ ಒಬ್ಬರಿದ್ರು, ಅವರು ಬರ್ತಾಯಿಲ್ಲ ಸರ್.
ಯಾವಾಗ ಹೋದ್ರಪ್ಪ?
ಬರ್ತಿಲ್ಲ ಅಂದ್ರೆ ಅವಾಗ ಚಾರ್ಜ್ ಯಾರಿಗೆ?
ಬರ್ತಿಲ್ಲ, ಬೇರೆ ಯಾರಿಗಾರು ಹಾಕ್ಬೇಕಲ್ಲಪ್ಪ.
ಚಾರ್ಜ್ ಕೊಟ್ಟಿಲ್ಲ ಸರ್, ಆಫೀಸಲ್ಲಿ ಬರ್ತಾ ಇಲ್ಲ.
ಆಯಿತು,
ಎಷ್ಟು ದಿವಸ ಆಯ್ತು ಅವ್ರು ಬರ್ದೇ ಆಗಿ?
ಎಷ್ಟು ದಿವಸ?
ಒಂದು ಒಂದು ತಿಂಗಳು ಬರ್ತಾರೆ.
ಮತ್ತೇನ್ ಮಾಡ್ತಿದ್ದೀರಿ? ಒಂದ್ ತಿಂಗಳಿಂದ ಪಬ್ಲಿಕ್ ಕೆಲಸ ಆಗ್ಬಾರ್ದಾ?
ಇವಾಗ
ಬೇರೆಯವ್ರು ಮಾಡ್ಕೊಡ್ಬೇಕಲ್ಲ.
ಯಾವಾಗ ಹಾಕಿದ್ದಾರೆ? ತಗೋ ಮೆಮೊ ತಗೋ.
ಈಗ ಅಗ್ರಿಮೆಂಟಲ್ಲಿ ಮಾಡಿರೋ ಖಾತೆಗಳು ತೆಗಿ ಫೈಲ್ಸು.
ಆಯ್ತು, ಇಪ್ಪತ್ತನೇ ತಾರೀಕು ಮೆಮೊ ಹಾಕಿರೋದು, ಇಪ್ಪತ್ತು ದಿವಸ ಆಗೋಯ್ತು.
ಅವ್ರು ಚಾರ್ಜ್ ಕೊಟ್ಟಿಲ್ಲ ಸರ್.
ಚಾರ್ಜ್ ಕೊಟ್ಟರೆ ಆಗ್ಬಿಡೋದಾ?
ಹೌದಪ್ಪ, ಚಾರ್ಜ್ ಕೊಟ್ಟಿಲ್ಲ, ಇಪ್ಪತ್ತು ದಿವಸ ಆಗೋಯ್ತಾ ಮೆಮೊ ಹಾಕಿ. ನೀನ್ ಎಷ್ಟು ನಿನ್ನ ಹತ್ರ ಪೆಂಡಿಂಗ್ ಇದೆ ಕೊಡಿಲಿ.
ಅದು ಅವೇ ಸರ್.
ಏ, ಅವ್ನು ಇವ್ನಿಗೆ ಆಗ್ಲೇ ಕಳ್ಸಿದ್ದಲ್ಲ ಎಲ್ಲ ಟ್ರೇಡ್ ಲೈಸೆನ್ಸ್ ರಿಜಿಸ್ಟರ್ದು ಸಿ ಎಲ್ ಸೆವೆನ್.
ಯಾರು ಸರ್ ನಮ್ಗೆ?
ಹೆಲ್ತ್ ಆಫೀಸರ್ ನವಾಜ್ ಎಲ್ಲ ಕರೀಪ.
ಅವ್ರು ಹಿಂದೆ ಹಿಂದೆ ಇರ್ತಾರೆ ಸರ್, ಅವ್ರ ಚೇಂಬರ್ ಹಿಂದೆ.
ನವಾಜ್ ಸರ್. ಹಾಂ, ಕಸದ್ದು ಸರ್, ಅಲ್ಲಿ ಹೋಗೋಣ.
ಹೊರಗಡೆ ಹೋಗಕ್ ಬಿಡ್ತೀರಾ ಸರ್? ಸರ್ ಸರ್ ಹೊರಗಡೆ ಹೋಗಕ್ ಬಿಡ್ತಾ ಇಲ್ಲ, ಹೊರಗಡೆ ಹೋಗಕ್ ಬಿಡ್ತಾರೆ ಯಾರು ಬಿಡ್ತಾ ಇಲ್ಲ ಸರ್.
ಹೋಗೋಣ ಹೋಗೋಣ, ಫಸ್ಟ್ ಖಾತೆದು ಒಂದು. ಹಾಂ, ಯಾರಿಗೂ ಬಿಡಬೇಡಿ.
ಇದೊಂದು ಆನ್ಲೈನ್ ಇದೆ ಸರ್.
ತಗೊಳ್ಳಿ ಸರ್ ಎಲ್ಲ.
Seven days seven days ಆಗೋದ್ಮೇಲೆ ನೀವು ಪೆಂಡಿಂಗ್ ಇಟ್ಕೊಂಡಿದ್ದೀರಿ.
ಸಕಾಲದಲ್ಲಿ ಅಪ್ಲೈ ಮಾಡೋದೇ ಇಲ್ವಲ್ಲ ಸರ್.
ಫೈಲ್ ಎತ್ಕೋ ಜಾಸ್ತಿ ಇದಾವ.
ಎಲ್ಲ ತಗೊಳ್ಳಿ, ಅಲ್ಲ ಎಲ್ಲ ತಗೊಳ್ಳಿ ಅಲ್ಲಿ ಸಾಹೇಬ್ರ ಮುಂದೆ
ನಾಗಭೂಷಣ್ ತಗೋ ಹೇಳ್ತೀನಿ. ಏ, ಏಳು ದಿವಸದ ಮೇಲೆ ಇರ್ತಕ್ಕಂಥದ್ದೆಲ್ಲ ಎತ್ತ ಹೇಳ್ತೀನಿ.
ಎಲ್ಲ ಎತ್ಕೊಳ್ಳಿ, ಸಾಹೇಬ್ರ ಹತ್ರ ಇಡೋಣ. ಏ ಅಪ್ಪ, ಇವು ಖಾತೆ ಪೆಂಡಿಂಗ್ ಇಟ್ಟಿರೋ
ಸರ್, ಇವೆ ಸರ್.
ಇದಲ್ಲ, ಇದಲ್ಲದೆ ಇನ್ನು ತಕರಾರಾಗಿ ಇಟ್ಟಿರ್ತೀರಲ್ಲ ನೀವು, ಇವೆಲ್ಲ ಆನ್ಲೈನ್ ಆನ್ಲೈನ್ ಅಲ್ಲದೆ ಆಫ್ಲೈನ್ ಆಫ್ಲೈನ್ ದಪ್ಪ.
ಡಿಸ್ಪ್ಯೂಟೆಡ್
ನಮ್ಗೆ ಯಾರು ಸಕಾಲದ ಸರ್, ಯಾರು ಪೆಂಡಿಂಗ್ ಕೊಡ್ತಾರೆ ಇಂಥ ಫೈಲ್ಸ್ ಇದೆ.
ಜೋಡಿಸಿವೆಲ್ಲ ಅದೇ ಎತ್ತಿಟ್ಕೊ.
ಡ್ಯೂಟಿ ಇದೆ ನಿಮಗೆ.
ಹಾ ತಗೋ ಸರ್, ಟೈಟಲ್ ಎಷ್ಟು ನೋಟಿಸ್ ಕೊಟ್ಟು
ಹಾಂ, ಇವು ತಗೋ.
ಪಬ್ಲಿಕ್ ಹಿಯರಿಂಗ್ ಅಂತ ಹಾಕಿ ಬಂದ್ರೆ ಸುಮಾರು ಬಂದ್ಬಿಡ್ತಾರೆ.
ಅವ್ರು ಯಾರು ಗಂಗಾಧರ್ ಅಂತ ಯಾರು ಬರ್ತಾನೆ ಸರ್.
ಬರೀ
ಬರ್ತಾ ಇಲ್ಲ. ಅವ್ರ ಫೈಲ್ ಇಟ್ಕೊಂಡು ಹೋಗ್ಬಿಡೋದಾ?
ಇಲ್ಲ ಸರ್, ಫೈಲ್ ಇದೆ ಇದೆ.
ಅಲ್ಲ, ಅವ್ರು ಬೀಗ ಹಾಕೊಂಡು ಹೋಗ್ಬಿಡೋದು ಅಷ್ಟೇ, ಕೆಲಸ ಮಾಡಲ್ಲ.
ಸರ್, ಮತ್ತೆ ಮೆಮೊ.
ಪ್ರಸಾದ್
ಸರ್, ಅನಾಥರೈಸ್ ಆಬ್ಸೆಂಟ್ ಅಂತ ಲಾಗಿನ್ ಇವ್ರಿಗೆ ಕೊಟ್ಟಿದ್ದೀವಿ ಸರ್, ನಟರಾಜ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದೀವಿ.
ಕೊಟ್ಟು
Yes
ಯಾಕೆ ಮಾಡಿಲ್ಲ?
ಆಗಿದೆಯಲ್ಲ, ಕೊಟ್ಟಾದ್ಮೇಲೆ ಮತ್ತೆ ಕ್ಲಿಯರ್ ಮಾಡಕ್ಕೇನು ಬಾಧೆ ಅವ್ರಿಗೆ?
yes sir, yes sir.
ಅಲ್ಲ, ಮಾಡ್ ಮೊದಲು ಮಾಡ್ತಾ ಇದ್ದೆ ಸರ್.
ಯಾವಾಗ ಎಷ್ಟು ಮಾಡಿದ್ಯಪ್ಪ?
ಮೊನ್ನೆ ಮೊನ್ನೆಯಿಂದ ಮಾಡ್ತಾ ಇದ್ದೆ, ಕೆಲವರು ಮಾಡ್ತಾ
ನೀನು ಎಷ್ಟು ಕ್ಲಿಯರ್ ಮಾಡಿದ್ಯಾ ಕೊಡು ನನಗೆ.
ಎಲ್ಲ ಅಮ್ಮನ್ ಕರೀರಿ, ಮೇಡಮ್ಮನ್ನ.
ಇಲ್ಲ ಇಲ್ಲ, ಬನ್ನಿ ಸರ್.
ಇದ್ದೆ ಸರ್. ಇಲ್ಲ ಸರ್.
ಇಲ್ಲ ಅಂತ ಹೇಳ್ತಾ ತಾಯಿ ನೀನು, ನಮ್ಮಲ್ಲೇನಿಲ್ಲ ನೋಡಿ ಇಲ್ಲಿ ಇಷ್ಟೊಂದು ಫೈಲ್ ಪೆಂಡಿಂಗ್ ಇದೆ.
ವೇಣು ಮುಂದೆ ಬನ್ನಿ ಸರ್.
ಸರ್, ಇದು
ಸರ್
ಇಷ್ಟು
ಇಲ್ಲಿ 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 ಇಲ್ಲಿ
ಅಷ್ಟೆಲ್ಲ ಸರ್, ಸರ್ ಇಲ್ಲಿ ಸರ್, ಇಲ್ಲಿ ಸರ್.
ಎತ್ತು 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 ತೋರ್ಸ್ ಮೇಲೆ.
ಇವೆಲ್ಲ ಕಂಪ್ಯೂಟರ್ ಲಾಗಿನ್ ಸಿಗೋದಿಲ್ಲ ಸರ್.
ಬಾಮ್ಮ ಇಲ್ಲೇ. ಇಲ್ಲ, ಯಾವ
ಎಲ್ಲ ಅನಾಥರೈಸ್ಡ್ ಹಂಗೆ
ಅಮ್ಮ,
ಬಾಯಲ್ಲಿ.
ಇಟ್ಕೊಂಡಿರೋದು ಬ್ಯಾಕ್ ಎಂಡ್ ಅಲ್ಲಿ.
ಒಂದು ಕೆಲಸ ಮಾಡು, ಒಂದು ಕೆಲಸ ಮಾಡು,
ಎಲ್ಲ ಮಾಡಿದ್ದಾರೆ ಮಾಡಿದ್ದಾರೆ ಇದು ಆನ್ಲೈನಲ್ಲಿ ಎಂಟ್ರಿ ಇಲ್ಲ, ಫಿಸಿಕಲ್ ಫೈಲ್.
ನೀವು
ಇದೊಂದು ಕೆಲಸ ಮಾಡಮ್ಮ, ಎಲ್ಲ ಹೆಸರು ಬರ್ಕೋ, ಎಷ್ಟು ಪೆಂಡಿಂಗ್ ಇದೆ ಅಂತ
ಅರ್ಜಿನೇ ಕೊಟ್ಟಿಲ್ಲ, ನೋಟ್ ಶೀಟ್ ರೆಡಿ ಮಾಡಿ.
ಎಲ್ಲ ಹೆಸರು ಬರ್ಕೊಡ್ರಿ. ಏ ಒಬ್ರಾರ ಬರ್ಕೊಡ್ರಿ ಎಲ್ಲ ಹೆಸರು.
ಅರ್ಜಿನೇ ಇಲ್ಲ, ನೋಟ್ ಶೀಟ್ ರೆಡಿ ಮಾಡಿ ಸರ್. ಅದು ಕೊಟ್ಬಿಡಮ್ಮ.
ಅಪ್ಲಿಕೇಶನ್ ಕೊಟ್ಟಿದ್ದಾನೆ, ಅರ್ಜಿನೇ ಇಲ್ಲ, ನೋಟ್ ಶೀಟ್ ರೆಡಿ. ಹ್ಞೂ ಹ್ಞೂ ಸರ್, ಇದೆ, ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾನೆ.
ಸರ್, ಇದು ಇದು ಪ್ರೆಸೆಂಟ್ ಈ ಬಿ ಖಾತ ಪ್ರೆಸೆಂಟ್
ಅರ್ಜಿ ಕೊಟ್ಟಿದ್ದಾನೆ, ಇದು ಇನ್ನುವರೆಗೆ ತಗೊಂಡಿದ್ದು ಇಲ್ಲ,
ಯಾಕೆ
ಅದು ಇದು
ಏನೂ ಇಲ್ಲ.
ಡೇಟು ಇಲ್ಲ ಅರ್ಜಿಗೆ.
ಆನ್ಲೈನ್ ಇಲ್ಲ?
ಬಿ
ಆನ್ಲೈನ್ ಇಲ್ಲ.
ಎಲ್ಲ ಅವರೇ ಅವರೇ ಅರ್ಜಿ ಬರ್ಕೊಂಡು ಅವರೇ ಎಲ್ಲ ಮಾಡ್ಕೊಂಡಿದ್ದಾರೆ.
ಇದು ಆಗಲೇ ಮಾಡಿ ಮಾಡ್ಬೇಕು. ಬಿ ಬಿ ಖಾತಾ
ಬಿ ಖಾತಾದ ಎಷ್ಟು ಸಪ್ರೇಟ್ ಸರ್?
ಇದೆ ಇದೆ ಸರ್.
ಇದು ಬಿ ಖಾತಾ ಬಂತೆ, ಆನ್ಲೈನ್ ಇಲ್ಲ.
ಇಲ್ಲ, ಆಗಲೇ ಆಗಲೇ ಮಾಡೋಣ.
ಆನ್ಲೈನ್ ಆಗಿರೋದು ಈಗ ಒಂದು ವಾರ ಆಗಿದೆ ಅಷ್ಟೇ.
ಬಿ ಖಾತಾ ಅಂತ ಸರ್. ಏನಪ್ಪ ಪ್ರಸಾದ್ ರೆಡ್ಡಿ,
ಬಿ ಖಾತಾ ಇರ್ಲಿಲ್ವಲ್ಲ, ಬಿ ಖಾತಾ ಇತ್ತೀಚೆಗೆ ಬಂದಿರೋದು.
ಸರ್, ಆನ್ಲೈನ್ ಮಾಡ್ಬೇಕು, ಆನ್ಲೈನ್ ಮಾಡಬೇಕು ಸರ್ ಅದನ್ನು.
ಮತ್ತೆ ಯಾಕೆ ಮಾಡಲಿಲ್ಲ?
ಅಲ್ಲ, ಬಿ ಖಾತಾ ಬಂದಿರೋದು ಫೆಬ್ರವರಿ ತರ್ಟೀನ್ತ್ ಮೇಲೆ.
ಬಿ ಖಾತಾ ಬಂದು ಒಂದು ವಾರ ಆಗಿದೆ ಅಷ್ಟೇ, ವಾರ ಹತ್ತು ದಿವಸ ಆಗಿದೆ.
ಏ ಇದು ಬಿಟ್ಬಿಟ್ಟು ಬೇಕಾದ ಡೇಟ್ ನೋಡ್ಕೊ,
ಹಾ, ಡೇಟ್ ನೋಡಪ್ಪ ನೀನು ಸಾಕು.
ಎಸ್ ಸರ್,
ಬರ್ಕೊ ನೀವು ಒಂದ್ ಕಡೆಯಿಂದ. ನೀವು ಹೇಳ್ರಿ ಅವನ ಹೆಸರು, ಡೇಟ್ ಯಾವತ್ತು ಬಂದಿದೆ ಅಂತ.
ಸರಿ ಸರ್. Yes sir.
Commissioner ಅವರೇ,
ಇವಾಗ
ಸರ್
ಇದು ಡೆಮಾಲಿಷ್ ಆರ್ಡರ್ ಮಾಡಿದ್ರಲ್ಲ, ಇದು ಏನಾಯ್ತು?
ಬಂದಿರೋದು
ಇದು ಫೈನಲ್ ಹೇಳಿ.
ಐವತ್ಮೂರು ಫೈಲ್ ಇದೆ.
ಐವತ್ಮೂರು ತಾನೆ?
ಏಳು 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 ಸೆವೆನ್ ಸೆವೆನ್.
ಹಾಂ, ಅರವತ್ತಾಯ್ತು.
ವೇಣು, ನೀವು ಒಂದ್ಸರಿ ಮಾಡಿ ಬಿಫೋರ್ my
ಏನಪ್ಪ, ಏನ ಏನ್ ಮಾಡಿದಿರಪ್ಪ ಅದರಲ್ಲಿ
ಡೇಟ್.
ಏನಾಗಿದೆ?
ಡೆಮಾಲಿಷನ್ಗೆ?
ಫಸ್ಟ್ ಬರ್ಕೊತಾರೆ
ಸಾಹೇಬ್ ಇದಾರೆ ಈ ಕಡೆ ನೋಡು ಅಲ್ಲಿ.
ಎಂಟು
ಹೆಸರು, ಡೇಟ್, ಅಪ್ಲಿಕೇಶನ್ ಯಾವತ್ತದ ಎಲ್ಲ ಎಮ್ಮ ಬರ್ಕೋತಾರೆ.
ಎಂಟು
ಈ ಕಡೆ ಬಾ ನಾಗವೇಣಿ.
ಈ ಖಾತಾ ಇವಾಗ ಆಗಿರೋದು ನಿನ್ನೆ ಮೊನ್ನೆ ಒಂದು ವಾರದಲ್ಲಿ
ನಮ್ಮ ಬಿ ಬಿ ಖಾತಾ
ಹದಿಮೂರು ಹದಿಮೂರು ಫೆಬ್ರವರಿ.
ಹದಿಮೂರು ಫೆಬ್ರವರಿ.
ಸರ್,
ಬೇಕಾ
ಆ ಬಿ ಖಾತಾನು ಯಾವ್ದು ಖಾತಾ ಒಂದು, ಇವೆಲ್ಲ ಹಳೇವು
ಬಿ ಖಾತಾ, ಬಿ ಖಾತಾ ಸರ್. ಹಾಂ ಸರ್, ಈ ಸೊತ್ತು ಹಳೇದು ಸರ್.
ಹಳೆವು ಹಳೆವು.
ಹಳೇವು ಇವೆಲ್ಲ.
ಹಾಂ, ಈ ಸೊತ್ತು ಹಳೇದು ಸರ್.
ಎರಡು ಕಂತು ಕೊಡು, ಅಷ್ಟು ಕೊಡ್ಬೇಕು.
ಇದು ಬೇ ಇದೇನು ಬೇಡ ಸರ್, ಲಾಸ್ಟ್ ವೀಕ್ ಬಂದಿರ್ತಕ್ಕಂಥ ಸರ್.
ಎರಡು ಕಂತು ಬೇಕು, ಫುಲ್ ಫುಲ್ ಬೇಕು ಅಂದರು.
ಅದೇ ಮೇಲೆ ಇದು ಅರ್ಜಿ ಇನ್ನು ಇನ್ನೂರು ಏನು ತಗೊಂಡಿಲ್ಲ, ಪ್ರೊಸೀಡಿಂಗ್ ಅವರೇ ಪ್ರೊಸೀಡಿಂಗ್ಸ್ ಹಾಕೊಂಡು.
ಈ ಸೊತ್ತು ಲೆಕ್ಕ ಹಾಕದ ಲೆಕ್ಕ ಹಾಕಿದ್ರೆ ಈ ಸೊತ್ತು ಏನ್ ಮಾಡ್ಬೇಕು ಪ್ರಸಾದ್?
ಐವತ್ತು
ಐವತ್ಮೂರು ಈ ಸೊತ್ತು ಏನ್ ಮಾಡ್ಬೇಕು ಹೇಳಿ?
ಸರ್, ಮಾಡಿ ಮಾಡಿಫಿಕೇಶನ್
ಎಲ್ಲಿ ತೋರ್ಸು.
ನಟರಾಜ್, ಏನಾಗಿದೆ? ಫೈಲ್ ತಗೊಳ್ಳಿ ಅದನ್ನು.
ಇದು ಪ್ರೊಸೀಡಿಂಗ್ ಹೆಂಗ್ ಮಾಡಿದ್ರಿ ಅಂದ್ರೆ ಕ ಮಾಡಿದ್ವಿ, ಅವರು ಕೊಟ್ಟಿರೋ ಅರ್ಜಿ ಮೇಲೆ ಅಂತ ಹೇಳ್ತಾರೆ.
ಬ್ಯಾಕ್ ಎಂಡ್ ಅಲ್ಲಿ ತಗೊಂಡ್ಬಿಟ್ಟು ಪ್ರೊಸೀಜರ್ ಅವನೇ ಅನ್ಅಫಿಷಿಯಲ್ ತಗೊಂಡು ಪ್ರೋಸೆಸ್ ಮಾಡ್ತಾರೆ
ಏನು ಏನು
ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಕೊಡಬೇಕು, ಮೆಜರ್ಮೆಂಟ್ ಚೇಂಜ್ ಮಾಡ್ಬೇಕಾದ್ರೆ.
ಏನು ಆಗುತ್ತೆ? ಅವ್ನ ಫೋನ್ ನಂಬರ್ ತಗೊಳ.
ಸರ್. ಮೂರು ಇದೆ ಸರ್ ಅದು.
ಇಲ್ಲಿ ತಗೊಂಡಿದ್ದಾರೆ.
ಸರ್, ಈತ ಇಲ್ಲಿ ಕೋದಂಡರಾಮಯ್ಯ ಅಂತ ನಮ್ಮಲ್ಲಿ A G O sir, D A ಕೇಸಲ್ಲಿ ಹದಿಮೂ ಎರಡ್ ಸಾವಿರದ ಹದಿಮೂರರಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡೋಕ್ಕಾಗಿಲ್ಲ ಸರ್. ಅವ್ರ ಕೇಸ್ ಆಗಿದೆ, ಬಟ್ ಆತ ನೋ ಆನ್ಸರಬಲ್ ಸರ್, ಏನು ಹೇಳ್ತಿಲ್ಲ.
ಯಾಕೆ ಯಾಕಣ್ಣ?
ಸರ್, ಅದು ಸುಮಾರು ಸರ್ ಕೇಳಿದ್ದೀವಿ ಸರ್.
ನೋಟಿಸ್ ಕೊಟ್ಟು ಇಂಪ್ರೂವ್ ಮಾಡ್ಬೇಕು ಹೋಗ್ತಾ ಇಲ್ಲ ನಿನ್ಗೆ. ಏನ್ ಕೇಳ್ಬೇಕು ನೀನು? ನೋಟಿಸ್ ಕೊಟ್ಟಿದ್ಯಾ? ಎಷ್ಟು ದಿವಸ ಆಯ್ತು ನೋಟಿಸ್ ಕೊಟ್ಟು?
ಕೊಟ್ಟಿದ್ದೀವಿ ಸರ್. ಅವಾಗ
ಎಷ್ಟು ದಿವಸ ಆಯ್ತು ನೋಟಿಸ್ ಕೊಟ್ಟು?
ಸರ್, ಒಂದು ಒಂದು ವರ್ಷ ಮೇಲೆ ಆಯ್ತು ಸರ್.
ಅದು ನಿಮ್ಮ ನೋಟಿಸ್ ಎಷ್ಟು ವ್ಯಾಲ್ಯೂ? ಸೆವೆನ್ ಡೇಸಾ?
ಸರ್,
ಅದಾದ್ಮೇಲೆ ಏನು ಆಕ್ಷನ್ ತಗೊಂಡಿದ್ಯಾ?
ಮತ್ತೆ ಸರ್, ಸೆಕೆಂಡ್ ನೋಟಿಸ್ ಕೊಟ್ಟರು ಸರ್.
ಸೆಕೆಂಡ್ ಬರೀ ನೋಟಿಸ್ ಕೊಡ್ತಾ ಇರ್ತೀಯಾ?
ಒನ್ ನೈಂಟಿ ಫೈವ್ ಅಲ್ಲಿ ತಗೊಳಕ್ಕಾಗಲ್ಲ. ಒನ್ ನೈಂಟಿ ಫೈವ್ ಅಲ್ಲಿ ಆಕ್ಷನ್ ಹಾಕಕ್ಕಾಗಲ್ಲ, ಪ್ರಾಪರ್ಟಿನ ಸೀಸ್ ಮಾಡೋಕ್ಕಾಗಲ್ಲ one ninety five
ಯಾಕೆ ಮಾಡೋಕ್ಕಾಗಲ್ಲ? Why you not done your job, sir? ಯಾವಾಗ?
ನಾನು ಮಾಡೋಣ, ನಾಳೆ ಅದು ನಾಳೆ ನಾಳೆ ಬೆಳಗ್ಗೆ ಮಾಡ್ತೀನಿ.
ನಾಳಿದ್ದು ಇಶ್ಯೂಸ್ ಯಾಕೆ ಮಾಡಿಲ್ಲ? Not amount to dereliction duty.
ಇಲ್ಲ ಸರ್, ಬೇರೆ ಇದು ನಮ್ಮ ಪ್ಲೇಸಲ್ಲಿ.
ಎಷ್ಟು ದಿವಸ ಆಯ್ತು ನೀವು ಬಂದು? ಬರೀ ಬೇರೆ ಇದ್ದು ನಾನು ಬಂದೆ, ನಾನು ಇದೇ ಬರೀ ಸ್ಟೋರಿ. ಎಷ್ಟು ದಿವಸ ಆಯ್ತು ನೀವು ಬಂದು?
ಸರ್, ಬೆಳಿಗ್ಗೆ ನಾನು ವ್ಯವಸ್ಥೆ ಮಾಡ್ತೀನಿ ಸರ್. ಬೆಳಿಗ್ಗೆ ನಾನು ಬಂದು.
ನನಗೇನು ವ್ಯವಸ್ಥೆ ಬೇಕಾಗಿಲ್ಲ ನಿಮ್ಮದು. ನಿಮ್ಗೆ ರೂಢಿ ಆಗ್ಬಿಟ್ಟಿದೆ, ವ್ಯವಸ್ಥೆ ಮಾಡ್ತೀನಿ ಇದು ಮಾಡ್ತೀನಿ ಅಂತ.
ಇಲ್ಲ ಇಲ್ಲ ಸರ್.
ನಿಮ್ಗೆ ಯಾವ ವ್ಯವಸ್ಥೆಗಳು ನಮ್ಗೆ ಬೇಕಾಗಿಲ್ಲ. ಅವ್ಯವಸ್ಥೆ ಆಗದೆ ಇದ್ರೆ ಸಾಕು ಜನಗಳಿಗೆ.
ಒನ್ ನೈಂಟಿ ಫೈವ್ ಎಷ್ಟು ಇದು ಮಾಡ್ಕೊಂಡಿದ್ದೀರಿ ಪ್ರಸಾದ್ ರೆಡ್ಡಿ ಅವರೇ?
ಸರ್, ನೋಟಿಸಸ್ ಇಶ್ಯೂ ಮಾಡಿದ್ವಿ ಸರ್.
ಆಯ್ತು, ನೋಟಿಸಸ್ ಇಶ್ಯೂ ಮಾಡಿ ಒನ್ ನೈಂಟಿ ಫೈವ್ ಎಷ್ಟು ನೀವು ತಗೊಂಡಿದ್ದೀರಿ?
ಇಲ್ಲ ಸರ್.
ಯಾಕೆ ತಗೊಂಡಿಲ್ಲ?
ಎಷ್ಟು ನೋಟಿಸ್ ಇಶ್ಯೂ ಮಾಡಿದಿರಿ, ಎಷ್ಟು ನೀವು ಪ್ರಿಲಿಮಿನರಿ ಆರ್ಡರ್ ಮಾಡಿದಿರಿ, ಎಷ್ಟು ಫೈನಲ್ ಆರ್ಡರ್ ಮಾಡಿದಿರಿ?
ಏ, ಇಂಜಿನಿಯರ್ ಯಾರು ಇವರು? ಎಂ ನಟರಾಜ್.
ಯಾವುದು ಮಾಡಿಲ್ಲ. ಅಪ್ಪ ಬರ್ಕೋ.
ಇವರು S D A S D A and company collector ಅಲ್ವಾ?
So far one ninety one section one ninety five not initiated, not pass any preliminary order or confirmation order, final order.
ನೋಡು, ತೆಗಿ ತೆಗಿ, ಏನು ಅಂತ
ಏನಾಯ್ತು ಇದ್ರದ್ದು? ಏನಾಯ್ತು ಇದು?
ಯಾವ್ದಾದ್ರು ಡೆಮಾಲಿಷನ್ ಮಾಡಿದ್ದೀರಾ?
ಅಲ್ಲ, ಇದೆ, ಇದೊಂದು ಪ್ರೊಸೀಡಿಂಗ್ ಮಾಡಿ ಇಟ್ಟಿದ್ದಾರೆ ಇದು.
ಉತ್ತರ ಕೊಡಪ್ಪ, ಏನು ನೀನ್ ನೋಡಿ ಅದು ಏನು?
ಅನಾಥ ಕನ್ಸ್ಟ್ರಕ್ಷನ್ ಎಷ್ಟಿದೆ?
ಅದೇ ಇದೆ, ಇದರಲ್ಲಿ ಒಂದು ಪ್ರೊಸೀಡಿಂಗ್ ಮಾಡಿದ್ದಾರೆ, ಆದರೆ ಇದು ಹಂಗೆ ನಿಂತಿದೆ ಏನೋ.
ಅನಾಥ ಕನ್ಸ್ಟ್ರಕ್ಷನ್ಸ್ ಎಷ್ಟಾಗಿದೆ ಸರ್?
ಸರ್, ಬಿಲ್ಡಿಂಗ್ ಲೈಸೆನ್ಸ್ ತೊಗೊಂಡು ವೈಲೇಷನ್ ಆಗಿರೋದು ಕಂಡು ಬಂದಿದೆ ಸರ್.
ಎಷ್ಟಿದೆ?
ಬಿಲ್ಡಿಂಗ್ ಲೈಸೆನ್ಸ್ ಇಲ್ದೇನೆ ಇರೋದು ಎಷ್ಟು?
ತಗೋ.
ಲಿಸ್ಟ್ ಔಟ್ ಮಾಡಿದೆ.
ನೀವು ದಯವಿಟ್ಟು ಕೊಡಿ ಸರ್.
ನಿಮ್ಮ ಹೊಲ ಇದ್ದು
Yes
We want unauthorised
ಬರ್ಸ್ಬಿಡಿ ಎಷ್ಟು.
madam, ಎಲ್ಲಿದೆ ಲಿಸ್ಟು unauthorised constructions?
constructions ಅಂದರೆ without deriving ಏನ plan, unauthorised construction without deriving plan with deviation ಎಷ್ಟಾಗಿದೆ ದಯವಿಟ್ಟು ಕೊಡಿ.
yes
ನೀವು ಬರ್ಕೊಂಬಿಡಿ.
ಇಟ್ಕೊಳತ್ತ
ಹ್ಞೂ, ಅಲ್ಲಿ ಇಟ್ಕೊಳ್ಳಿ.
ವೈಲೇಷನ್ಸು ವಿತ್ ಪ್ಲಾನ್ ಎಷ್ಟಾಗಿದೆ, ಎಷ್ಟು ಇಲ್ಲಿಗಲ್ ಆಗಿದೆ, ಎಷ್ಟು ರೋಡ್ ಎನ್ಕ್ರೋಚ್ ಆಗಿದೆ, ಎಲ್ಲ ದಯವಿಟ್ಟು ಕೊಡಿ.
yes okay.
ಎಲ್ಲ ನೀವು ಕೊಡ್ಬೇಕು. ನಾನು ಇಲ್ಲೇ ಇರ್ತೀನಿ, ಫುಲ್ ಹೋಗಲ್ಲ, ಎಲ್ಲ ತಗೊಂಡು ಹೋಗ್ತೀನಿ ನಾನು ಇವತ್ತು. What is action taken by you? Illegal ಕನ್ಸ್ಟ್ರಕ್ಷನ್ಗೆ, ಅನಾಥ ಕನ್ಸ್ಟ್ರಕ್ಷನ್ಗೆ, ಎನ್ಕ್ರೋಚ್ಮೆಂಟ್ಗೆ ಇದೇನಾಗಿದೆ ಇದು? ಯಾರು is concern this?
direct ಅವರೇ ಮಾಡಿರೋ, ಸೈನ್ ಮಾಡಿರೋದು ಇವರೇ, ಮಾಡಿರೋದವರು ಸೈನ್ ಮಾಡಿರೋದು ಇವರು.
Nataraj and Kiran sir, Nataraj and Kiran. Kiran table ಮೇಲೆ ಇರುತ್ತೆ, ಇವರು ಕೊಟ್ಟಿದ್ದು ಅಂತ ಹೇಳ್ತಾರೆ.
ಏನಣ್ಣ ಇದು?
ಕಿರಣ್.
ಸರ್ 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 ದುಡ್ಡು ಸೈನ್ ತೊಗೊಂಡಿಲ್ಲ ಸರ್ ದುಡ್ಡಿದ್ದು.
ಕಿರಣ್ ಅಂತ ಯಾರಪ್ಪ?
ಏನು
ಕಿರಣ್ ರೆವಿನ್ಯೂ ಆಫೀಸರ್.
ಅದಕ್ಕೆ ಅಧ್ಯಕ್ಷ ಅಧ್ಯಕ್ಷ ಸೈನ್ ತೊಗೊಂಡಿಲ್ಲ ಸರ್.
ಹಾಂ ಸರ್.
ಅರ್ಜಿ ಸಹಿ ತೊಗೊಂಡಿಲ್ಲ ಅಷ್ಟೇ.
ದೂರದಿಂದ ಅವ್ರು ತಗೊಂಡು ಅಲ್ಲಿ ಇಟ್ಕೊಂಡಿದ್ದಾರೆ ಮಾಡ್ಲಿಕ್ಕೆ.
ಇನ್ನ ಸೆಕ್ಷನ್ ತಿದ್ದುಪಡಿ ಮಾಡಬೇಕೆಂದು ಯಾವತ್ತು ಕೊಟ್ಟಿದ್ದು ಕಂಪ್ಲೇಂಟ್ ಇದು?
ಸರ್, ಒಂದು ವಾರ ಡೇಟ್
ಡೇಟ್ ಇಲ್ಲ. ಅದು ನೀವು ಬೇಕು ಅಂತ ಬಿಟ್ಟಿಲ್ಲ, ಡೇಟ್ ಹಾಕಿಲ್ಲ.
ಸೀಲೆಲ್ಲಪ್ಪ.
ಎಲ್ಲ ಸೀಲ್ ಹಾಕ್ತಾರಲ್ಲ ಸರ್, ಟಪಾಲ್ ಸೀಲ್
ಸೀಲಲ್ಲಿ ನೀವು
ಇದಕ್ಕೆ ಸಂಬಂಧಪಟ್ಟಿದ್ದ ಪ್ರೊಸೀಡಿಂಗ್ ಎಲ್ಲಿ?
ಹಾಕ್ತಾರೆ.
ಇದು ಪ್ರೊಸೀಡಿಂಗ್ ಎಲ್ಲಿ ಇದಕ್ಕೆ ಸಂಬಂಧಪಟ್ಟಿದ್ದು?
ಎಲ್ರಿ ಪ್ರೊಸೀಡಿಂಗ್? ಸೈನ್ ಹಾಕ್ಬಿಟ್ರಲ್ಲ, sign ಹಾಕ್ಬಿಟ್ಟಿದಿರಲ್ಲ.
Sir, yes sir, yes sir. Sir, ಇದು ಆನ್ಲೈನಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ ಸರ್.
ಪ್ರೊಸೀಡಿಂಗ್ ಎಲ್ರಿ?
ಟಪಾಲ್ ಸೆಕ್ಷನಲ್ಲಿ ಎಲ್ಲದಕ್ಕೂ ಬರೋದಿಲ್ಲ ಸರ್.
ಪ್ರೊಸೀಡಿಂಗ್ ಎಲ್ರಿ?
ಪ್ರೊಸೀಡಿಂಗ್ ಬರೋಲ್ಲ ಅದಕ್ಕೆ.
ಖಾತೆ ಡೈಮೆನ್ಷನ್ ಮೆಜರ್ಮೆಂಟ್ ಹೆಂಗ್ ಚೇಂಜ್ ಮಾಡ್ತೀರಾ ನೀವು ಪ್ರೊಸೀಡಿಂಗ್ ಇಲ್ದೇನೆ?
ಇದು ಇದೆಯಲ್ಲ ನಂಬರು ಸರ್, ಈ
ಹೇಳ್ಬಿಡ್ತೀವಿ sir.
ಸ್ಪಾಟ್ ಮಜರ್ ಎಲ್ಲಿದೆ?
Yes yes sir, yes sir.
number ತಾನೆ? ಈ ಈ ನಂಬರ್ ತಾನೆ Proceedings? File ತೆಗ್ಸಿ.
Sir, ಇವರು ಇವರು ಬಿಲ್ ಕಲೆಕ್ಟರ್ ಸರ್. ಸ್ಪಾಟ್ಗೆ ಹೋಗ್ಬಿಟ್ಟು ಇವ್ರು ಚೆಕ್ ಮಾಡಿಬಿಟ್ಟು ಇನ್ಷಿಯಲ್ ಹಾಕಿ ನನಗೆ ನಂಗೆ ಸಬ್ಮಿಟ್ ಮಾಡ್ತಾರೆ.
ಎಲ್ಲಿದೆ ರಿಪೋರ್ಟು? ಸ್ಪಾಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಎಲ್ಲಿದೆ? On what basis you have directed to change the measurement ಹೇಳಿ.
ಹಂಗೆ ಮಾಡ್ತಾರೆ, ಫೋನ್ ಕಿತ್ತು ಅವ್ರು ಬ್ಯಾಗ್ ಹಾಕಂತಾರೆ.
ಅವ್ರಿಗೇನು ಗೊತ್ತಾಗಲ್ಲ, ನೀವು ಹೇಳಿ.
ಕೇಸ್ ವರ್ಕರ್ ಅವರು
You
Muniyappa Mahesh Mahesh ward number twenty five.
Sir, Mahesh.
ಈ ನಂಬರ್ ಬರ್ಕೊಂಡು ಇದಕ್ಕೆ there is no separate proceeding and the application not received by the authority, no date, no seal, still document is created, proceedings not drawn and order ಆಗೋಗಿದೆ. ಏನಂತ ಆರ್ಡರ್ ಆಗಿದೆ?
ತಿದ್ದುಪಡಿ ಮಾಡ್ಲಿಕ್ಕೆ ಆರ್ಡರ್, ಡೈಮೆನ್ಷನ್ ತಿದ್ದುಪಡಿ ಮಾಡ್ಲಿಕ್ಕೆ
And also pass the order by the commissioner for amendment of amendment and measurement, amendment of the measurement. ಇದೊಂದು ಜೆರಾಕ್ಸ್ ಮಾಡ್ಕೊಳ್ಳಿ.
ತಗೊಂಡಿದ್ದೀವಿ ಸರ್, ಇಲ್ಲಿದೆ.
ಇದೊಂದು ಜೆರಾಕ್ಸ್ ತಗೊಂಬ.
ಎಲ್ಲ ಬಂದು ಅಲ್ಲಿ ಕಂಪ್ಲೇಂಟ್ ಮಾಡಿದಾಗ
What is the action taken by against such officer?
ಎರಡು ಆಪ್ಷನ್ ಇದೆ ಸರ್. ಒಂದು ಇವ್ರು ಚೇಂಜ್ ಆಗ್ಬೇಕು ಸರ್, ಇಲ್ಲ ಕಮಿಷನರ್ ಚೇಂಜ್ ಆಗ್ಬೇಕು.
ನೀವು ಡಿಸೈಡ್ ಮಾಡಿ.
Yes sir.
Commissioner ಚೇಂಜ್ ಆಗ್ತಾರೆ, ಅವರು ಚೇಂಜ್ ಆಗ್ಬೇಕು.
ಅವ್ರು ಚೇಂಜ್ ಆಗಬೇಕು. ಯಾವ ಟೇಕನ್ ಏನ್ ಆಕ್ಷನ್?
ಯಾಕಂದ್ರೆ ಫಿಫ್ಟೀನ್
ನೀವು ರಿಪೋರ್ಟ್ ಮಾಡಿದ್ದೀರಾ?
ಒಂದು ನಿಮಿಷ ಸರ್,
ಟ್ವೆಂಟಿ ಇಯರ್ಸ್ ಇಂದ ಇದ್ದಾರೆ.
ನಿಮ್ಮ ಹೈಯರ್ ಅಥಾರಿಟಿಗೆ ರಿಪೋರ್ಟ್ ಮಾಡಿದ್ದೀರಾ ಇದನ್ನೆಲ್ಲ?
ಈ ಥರ ಪ್ರಾಬ್ಲಮ್ ಇದೆ,
ಮೇಡಮ್
She knows well
ಕೆಲಸ
ಇದಾರಲ್ಲ,
sir, madam ಗೊತ್ತಿದೆ.
ಮಾಡ್ತಾರೆ sir.
ಗೊತ್ತಂತೆ ನೋಡಿ ಮೇಡಮ್ ಅವರು ಹೈಯರ್ ಅಥಾರಿಟಿ.
ಮೇಡಮ್ ಅವರು ಚಾರ್ಜ್ ಇದ್ದಿದೆ ಸರ್, ಅವ್ರಿಗೂ ಅದೇ ಕೆಲಸ ಕೊಡ್ತೀವಿ.
ಬನ್ನಿ ಮಾ, ಮುಂದಕ್ಕೆ ಬನ್ನಿ ಸರ್. ಅವರು ಚಾರ್ಜ್ ಇದ್ರು ಸರ್, ಸ್ವಲ್ಪ ದಿವಸ Charges ಇದ್ರು.
ಹಾಂ, ಹೇಳಿ sir.
Madam, what is the madam what is the steps taken by you against such erring officer?
ಎಲ್ಲ ಖಾತಾಗಳದ್ದು maximum pending pendency ಜಾಸ್ತಿ sir.
ಏನು ಮಾಡಿಲ್ಲ. ನೀವು ಅಡ್ಜಸ್ಟ್ ಮಾಡಿ ಹೋಗ್ಬಿಟ್ರಿ. ಅವ್ರು ಹೇಳ್ದಂಗೆ ನಾವು ಹೋಗ್ಬೇಕಿಲ್ಲ, ಅವ್ರು ಹೋಗ್ಬೇಕು ಅಂದರೆ ಅವ್ರು ಖುಷಿಯಾಗಿ ಹೋಗ್ತಾರೆ ಆಚೆಗೆ. But you can't clean the ನಿಮ್ಮ ಸಿ ಎಮ್ ಸಿ. ನೀವು ಹೋದರೆ ಇನ್ನೊಬ್ರು ಅದಕ್ಕೆ ತಾನೆ.
Yes sir, yes sir.
ನೀವು ಹೋಗಂಗಿಲ್ಲ ರೀ.
ಇವರು yes sir,
You should be here and you should clear all these people.
hundred percent
Why you don't take action? You no power.
report ಮಾಡ್ತೀವಿ
Report ಅಲ್ಲಿ you no power.
ಅದೇ ಡಿ ಸಿ ಸಾಹೇಬ್ರಿಗೆ ನಾವು.
ರೆಕಮೆಂಡ್ ಮಾಡಿ, You take action.
ಎಸ್.
ಅವ್ರಿಗೆ ಯಾಕೆ ಮಾಡ್ತೀರಿ? ನಿಮ್ ಡಿ ಎಮ್ ಎ ಮಾಡ್ರಿ.
D M A employee.
ಹಾ, ಹೇಳಿ ಅವ್ರು ಯಾರು.
ನಮಸ್ಕಾರ.
ನಿಮ್ಮ ಫೈಲ, ನಮ್ಮ ಫೈಲ? ನಮ್ಮ ಫೈಲ್. ನಿಮ್ಮ ಫೈಲ ನಮ್ಮ ಆಫೀಸ್ ಫೈಲ್ ಅಲ್ವಾ?
ಇಲ್ಲ ಸರ್, ಈಗ ಜಸ್ಟ್ ನೋಡಿ ಈಗ ಕಟ್ತಾ
ಅವ್ನು ಬರ್ಲಿಲ್ಲ ಅವನು. C M seven C M nine.
ಅದೇ ಅವನಿಗೆ ಕಾಯ್ತಾ ಇರೋದು ಈಗ.
ನಿಮ್ಮ ಮನೆಗ?
ಯಾರಿಗಾರ ಕಳಿಸಿ ಸರ್ ಅವ್ನಿಗೆ.
ಅವ್ನು ಟೋಪಿ.
ಎಲ್ಲ ಕಂಪ್ಯೂಟರೈಸು.
ಪೇಮೆಂಟು ಅಷ್ಟೇ ಸರ್.
ಎಲ್ಲ ಪೆ ಅದು ಅಷ್ಟೆಲ್ಲ ಇದ್ದೂ ಸಹ ಯಾವುದು ನಡೀತಾ ಇಲ್ಲ ನಮ್ಮಲ್ಲಿ.
ಸರ್ ಸರ್ ಕೆಂದಟ್ಟಿ ಹತ್ರ ಲ್ಯಾಂಡ್ ಫಿಲ್ಲಿಂಗ್ ಸೈಟ್ ಇದೆ ಸರ್. ಒನ್ ಮಂತ್ ಬ್ಯಾಕು ಕಸನ ಏನು ಮಾಡಿದ್ದಾರೆ, ಹ್ಯಾಡ್ಗೆ ಆಚೆ ಡಂಪ್ ಮಾಡಿ ಬೆಂಕಿ ಇಟ್ಟಿದ್ದಾರೆ.
ಏ, ಅದು ತಂದಿರಪ್ಪ ಅದು.
ಏ ತಂದರಪ್ಪ C L seven C L nine.
File ಬರ್ತಾ ಇಲ್ವಾ? ಎಲ್ಲೋಗಿದೆ?
ಅಲ್ಲಪ್ಪ, ಲೀಸ್ಟ್ ಕೊಡಕ್ಕೆ ಹೇಳಿದ್ರಲ್ಲ.
ಎಲ್ಲ ಬಿಲ್ಡಿಂಗ್ ಸರ್ವರ್ ಡೌನ್ ಆಗಿದೆಯಾ? ನೀವ್ಯಾರು ಡೌನ್ ಆಗಿಲ್ಲ? ಫೈಲ್ ಕೊಡ್ರಿ.
ಫೈಲ್ ಕೊಡು, ಪ್ರಿಂಟ್ ಆಮೇಲೆ ಕೊಡ್ರಿ. ನೀವು file
C L seven C L nine ಎಷ್ಟು ಕೊಟ್ಟಿದ್ದೀರಿ ಕೊಡಿ.
ಅಬ್ಸ್ಟ್ರಾಕ್ಟ್ ತೆಗ್ಸಿ.
ಅವರು ಇಂಜಿನಿಯರ್ ಇದ್ದಾರೆ, ಬನ್ನಿ.
ಬಾ, ಫೈಲ್ ನಡಿ ನಡಿ, ಫೈಲ್ ಏ, ಇವನ್ನ ಕರ್ಕೊಂಡು ದೇವಪ್ಪ.
ಇದೆಂತ ಲಿಸ್ಟ್ ಇದು? ಇದೆಂತ ಲಿಸ್ಟ್ ಇದು? ಎಷ್ಟು ಇದೆ ಅಂತ ಲೈಸೆನ್ಸ್ ಕೊಟ್ಟಿದ್ದಲ್ಲ, ಲೈಸೆನ್ಸ್ ಮತ್ತೆ ಲೈಸೆನ್ಸ್ ಕೊಟ್ಟಿದ್ದೆ ನೀನು. ಮತ್ತೆ ಎಲ್ಲಕ್ಕೂ ಲೈಸೆನ್ಸ್ ಕೊಟ್ಟಿದೆ ಅವಕ್ಕೆ. ಐದುನೂರ ಅರವತ್ತು ಮಟನ್ ಅಂಗಡಿ ಇದಾವೆ, ಹೋಟೆಲ್ ಇನ್ನು ಅಲ್ಲ ಇದಾವೆ. ಎಷ್ಟಕ್ಕೂ ಲೈಸೆನ್ಸ್ ಕೊಟ್ಟು
ಎಷ್ಟು ನೋಡಿದ್ರಿ?
ಹಾಂ, ಕೊಡಿ, ಯಾವ್ದಾರು ಕೊಡಿ ಈಗ, ಆಯ್ತು.
ಅದೇ ಸರ್, ಅವರು ರೆವೆನ್ಯೂ
ನೀವೇನ್ ಮಾಡ್ತೀರಾ ಮತ್ತೆ? ನೀವೇನ್ ಮಾಡ್ತೀರಾ?
ಲೈಸೆನ್ಸ್ ಇಶ್ಯೂ ಬರೋದು ಮಾತ್ರ ನಾವು
ಏನು ಲೈಸೆನ್ಸು?
ಬಿಲ್ಡಿಂಗ್ ಲೈಸೆನ್ಸ್ ಬರೋದು ಸರ್.
ಹಾಂ, ಎಷ್ಟು ಬಿಲ್ಡಿಂಗ್ ಲೈಸೆನ್ಸ್ ಕಟ್ಟಿ ಎಷ್ಟು ವೈಲೇಷನ್ ಗೊತ್ತಾ? ನೀವು ಕೊಟ್ಟ ಮೇಲೆ ಚೆಕ್ ಮಾಡೋದು ಹೋಗಿ ನೀವು.
ನೋಡ್ತೀವಿ ಸರ್.
ಅಲ್ಲೇ ಮಾಡೋದು, ಅವರೇ ಮಾಡೋದು. ಎಷ್ಟು ವಯಸ್ಸು ಕೊಟ್ಟರೆ ಬಿಲ್ಡಿಂಗ್ ಲೈಸೆನ್ಸ್ ವರ್ಷದಲ್ಲಿ?
ಸರ್, ಆನ್ಲೈನ್.
ಎಷ್ಟು ಪೆಂಡಿಂಗ್ ಇದೆಯಪ್ಪ?
ಪೆಂಡಿಂಗ್ ಯಾವುದಿಲ್ಲ ಸರ್.
ಆನ್ಲೈನ್ ಇಲ್ದೇನೆ ಕೊಟ್ಟಿರೋ ಅರ್ಜಿಗಳು ಎಷ್ಟಿದಾವೆ?
ಆನ್ಲೈನ್ ಇದ್ರೆ ಯಾವುದು ಬರಲ್ಲ ಸರ್, ಎಲ್ಲ ಆನ್ಲೈನ್ ಸರ್.
ಬರ್ಕೋ ಸಂಪರ್ಕ.
ಹೌದು ಸರ್, ಎಲ್ಲಾನು ಆನ್ಲೈನ್ ಸರ್.
ಅವ್ರ ಹತ್ರ ಬರ್ಕೋ.
ಗಂಗಾಧರನ್.
ಗಂಗಾಧರಿ.
ಗಂಗಾಧರನ್.
ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಏನು ಎಂಟ್ರಿ ಮಾಡ್ತೀರ ನೀನು?
ಎಲ್ ವೈ ಜಾರಿ ಮಾಡಿದ್ವಿ,
ಡೇಟ್ ಹಾಕಿಲ್ಲಲ್ವ ಇಲ್ಲಿ?
ಇವರು ತಾಲೂಕು ಆಫೀಸಲ್ಲಿ ಡೇಟ್ ನಿಷಿದ್ಧ.
ನೋಡಿ, ಯಾವುದಕ್ಕೂ ಡೇಟ್ಗಳು ಹಾಕಲ್ಲ ಕಣ, ಯಾಕೆ? ಹಾಂ.
ಅವ್ರ ಅಧಿಕಾರಿನೂ ಡೇಟ್ ಹಾಕಲ್ಲ, ಇವರು ಹಾಕಲ್ಲ. ಇವ್ರು ಡೇಟ್ ಇಲ್ಲದೆ ಇರೋ ಆಫೀಸಲ್ಲಿ ಇವರು ತಾಲೂಕು ಆಫೀಸರ್.
ನೋಟ್ಸ್ ಇತ್ತಲ್ಲ.
ಎಲ್ಲಿದೆ?
ಏನದು ಟೆಂಡರ್?
ಅದು ಪ್ರಿಂಟೌಟ್ ತಗೊಳ್ಳೋ ಕಾಪಿ ಒಂದು.
ಎಷ್ಟು ಅಮೌಂಟ್ ಟೆಂಡರ್?
ಇದ್ಯಾವುದು? ಇಲ್ಲೇನಿದೆ?
ನೋಟಿಸ್ ಕೊಟ್ಟಿದ್ದೀನಿ. ಡ್ರಿಂಕಿಂಗ್ ವಾಟರ್.
ಆ ಫೋಟೋ ಕೂಡ ಹೋಗ್ತೀವಿ ನಾವು.
ಇಲ್ಲ ಅಂದ್ರೆ ನಾವು ಹೊಟ್ಟೋದ್ರೆ ನಾವು ಇಲ್ಲ ಅಂತ ಹೇಳ್ತಾರೆ, ಫೈಲ್ ಇಲ್ಲ ಅಂತಾರೆ ಅವರು.
ಅವ್ರು ನಮ್ಮ ನಾವು ನಮ್ಮ ಲೋಕಾಯುಕ್ತ ಧನಂಜಯ.
ಬಾಮ, ಮುಂದಕ್ಕೆ ಬಾಮ, ಮುಂದಕ್ಕೆ ಬಾಮ.
ಏನಾಗಿದೆಮ್ಮ?
ಇಪ್ಪತ್ತು ದಿವಸ ನಾವು ಪಕ್ಷದಲ್ಲಿ ಓಡಾಡ್ತಾನೆ ಸರ್. ನಾಳೆ ಬಾ, ಇವತ್ತು ಬಾ, ನಾಳೆ ಬಾ.
ಸಿವಿ.
ಬರ್ತ್ ಸರ್ಟಿಫಿಕೇಟ್ ಕೊಡೋಕ್ಕೆ ಇಪ್ಪತ್ತೊಂದು ಎರಡು. ಬರ್ತ್ ಸರ್ಟಿಫಿಕೇಟ್ ಕೊಡೋಕ್ಕೆ ಇಷ್ಟು ಬೇಕಾ?
ಇಲ್ಲ ಸರ್, ಇಮಿಡಿಯೇಟ್ ಕೊಡ್ತಾರೆ.
ಯಾರು ಅವ್ರ ಕನ್ಸರ್ನ್ ಬರ್ತ್ ಸರ್ಟಿಫಿಕೇಟ್ ಇವರು ರಿಜಿಸ್ಟರ್
ಸರ್, ದಿವಸ ಬರ್ತಾರೆ. ನಾವು ಕೆ ಜಿ ಎಫ್ ಇಂದ ಬರ್ತಾ ಇದ್ದೀವಿ ಸರ್.
ದಿವಸ ಕೆ ಜಿ ಎಫಿಂದ ಬರ್ಬೇಕು ಸರ್.
ಫಿಫ್ಟಿ ಕಿಲೋಮೀಟರ್ಸ್ ನಾವು ದಿವಸ ಬರ್ತಾ ಬಂದು ಹೋಗ್ತೀವಿ ನಾವು.
ನಾಳೆ ಬಾಮ್ಮ, ನಾಳೆ ಬಾಮ್ಮ ಅಂತಾರೆ.
ಯಾರು ಕನ್ಸರ್ನ್ ಇವರು?
ನಿಮ್ಮ ಹೆಸರೇನಮ್ಮ?
ಎಷ್ಟು ಡಿಮ್ಯಾಂಡ್ ಮಾಡ್ಬೇಕು ನಿಮಗೆ?
ನಾಳೆ ಬಾಮ್ಮ, ನಾಳೆ ಬಾಮ್ಮ ಅಂತ.
ಅಲ್ಲ, ದುಡ್ಡು ಕೇಳಿರಾ?
ದುಡ್ಡು ಕೇಳಿದ್ರಾ?
ಸರ್, ಇಲ್ಲ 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 ಸರ್, ಹೌದು, ದುಡ್ಡಿಗೆಲ್ಲ ನಾಳೆ ಬಾ, ನಾಳೆ ಬಾ ಅಂತ ಹೇಳ್ತಾನಲ್ಲ ಸರ್.
ಇಲ್ಲ ಸರ್,
ಅದೇ ಅರ್ಥ ಅದೇ.
ದುಡ್ಡೇನು ನಮ್ಮ ಡಿಮಾಂಡ್ ಇಲ್ಲ ನಾಳೆ ಬಾ, ನಾಳೆ ಬಾ ಅಂತ ಹೇಳ್ತಾರೆ.
ಮಾತಾಡು. ಇಲ್ಲಿ ದಿನ ನಾಳೆ ಬಾ ಅಂತಾರಂತಲ್ಲ.
ನೀವು ಯಾರು? ಹಾಂ,
ಸೈನಿಂಗ್ ಅಥಾರಿಟಿ.
ಯಾವಾಗ ಕೊಟ್ಟಿರ ನೀವು? ಹಾಂ,
ಹಾಂ, ಹೇಳಿ ಟ್ರೀಟ್ಮೆಂಟ್ ಮಾಡಿಲ್ಲ. ಈ ಜನ ಟ್ರೀಟ್ಮೆಂಟ್ ಮಾಡಲ್ಲ.
ಫೋರ್ಟೀನ್ ಟೂನಾ?
ಹಾಂ, ಅಂದರೆ ದಿನ ಬಾಯ ಮಾಡ್ತಾರೆ, ಮಗು ತಗೊಂಡು
ಅಲ್ಲಿ ಬೇರೆ ಕಡೆಯಿಂದ ಬರ್ಬೇಕು, ಬೇರೆ ಕಡೆಯಿಂದ ಬರ್ಬೇಕಲ್ವಾ?
ಕೆ ಜಿ ಎಫಿಂದ ಬರ್ಬೇಕು ಸರ್ ನಾವು.
ನಂಗೆ ಅರ್ಥ ಆಗ್ತಾ ಇಲ್ಲ ಅದು.
ಮಗುನ ಎತ್ಕೊಂಡು ಬರ್ಬೇಕು.
ಸರ್, ನನ್ನ ಹೆಸರು ವಿಜಯ್, ಅವ್ರ ಹೆಸರು ಶಾರದಾ.
ಕೆ ಜಿ ಎಫ್
ಏನೇ
ಸರ್, ಇಲ್ಲೇ ತಗೋಬೇಕು ಸರ್. ನಮ್ಮ ಮಗು ಮಗು ಹುಟ್ಟಿದ್ದು ಇಲ್ಲೇ, ನಾವು ಇಲ್ಲೇ ತಗೋಬೇಕು
ಹಾಸ್ಪಿಟಲ್.
ಹಾಸ್ಪಿಟ್ಲ್ ಎಂಟ್ರಿ ಇಲ್ವಾ?
ಸರ್. ಸರ್, ಅದು ಒಂದು ವರ್ಷ ಮಗು ಮತ್ತೆ ಅಲ್ಲಿ ಕೊಡ್ತಾರೆ ಸರ್.
ಹಾಸ್ಪಿಟ್ಲ್ ಎಂಟ್ರಿ
ಒಂದು ವರ್ಷ ದಾಟಿದ ಮೇಲೆ ನಾವು ಇಲ್ಲೇ ತಗೋಬೇಕು.
ಸಿಕ್ಸ್ ತ್ರೀ ಮೂರಿದೆ. ಇನ್ಯಾರಿದ್ದಾರೆ ಬರ್ತ್ ಸರ್ಟಿಫಿಕೇಟ್ ಪ್ರಾಬ್ಲಮ್ಮು? ನಮ್ಮ ನಂಬರ್ ತಗೊಳ್ರಿ. ಅವ್ರು ಹದಿನೈದು ನಿಮಿಷ ಫೋನ್ ಮಾಡದೇ ಇದ್ರೆ ನಮ್ಗೆ ಫೋನ್ ಮಾಡಿ, ಮತ್ತೆ ನಾನು ಕಳಿಸ್ತೀನಿ ಅವ್ರನ್ನ.
ಒಂದೇ ನಿಮಿಷ ಸರ್.
ಕೊಡು. ಅರ್ಧ ಗಂಟೆಲಿ ಹಾಕೊಂಡು
ಇಲ್ಲ ನಾವು ಅನ್ಕೊಂಬಿಟ್ಮೇಲೆ.
ಕೋರ್ಟ್ ಎಲ್ಲಿ ಹೋಗ್ಬರ್ತೈತೆ ನಂಬರ್ ಅಲ್ಲೇ ಇಟ್ಕೊಳ್ಳಿ, ನಾನು ಬರ್ತೀನಿ. ನೆಕ್ಸ್ಟ್
ಎಲ್ಲ ಒಂದು ಇದು ಮಾಡ್ಬೇಕು.
ಕೋರ್ಟ್ ಮೂವತ್ನಾಲ್ಕು ಜನ ಇರ್ಬೇಕಲ್ಲ.
ಇಲ್ಲ, ಒಳಗಿದೆ ಸರ್, ಇಲ್ಲ ಹಿಂದೆ.
ಏ, ನೀನು ಎಷ್ಟು ವರ್ಷದಿಂದ ಆಫೀಸಲ್ಲಿ ಇದೆಯಾ? ಮೂರು ವರ್ಷ. ನೀನು ಬೇರೆ ಕಡೆ ಹೋಗ್ತೀನಿ. ಏನು ಮಾಡ್ತಾ ಇದ್ದೀನಿ ನೀನು ಇಲ್ಲಿ? ಎಷ್ಟು ದಿನ ಕೇಸ್ ಪೆಂಡಿಂಗ್ ಇದೆ? ಒಂದು ಕೊಡ್ತಾ ಇಲ್ಲ ನೀನು.
ಏ, ಇದು ಎಷ್ಟನೇ ಟೈಮ್ ಬಂದಿರೋದು ನೀನು ಇಲ್ಲಿಗೆ? ಈ ಮೊದಲು ಎಲ್ಲಿದ್ದೆಪ್ಪ?
ಯಾವ ಊರು, ಎಲ್ಲಿದ್ದೆ ನೀನು? ಇಲ್ಲಿ ಹಂಗ ಕೋಲಾರ ಭೂಮಿ ಜನ ಫಲವತ್ತಾಗಿದ್ದಾರೆ, ತಿಳ್ಕೊಂಬೋದು.
ಇಲ್ಲ, ಕೋಲಾರದಲ್ಲಿ ಈ ಮೊದಲು ಎಷ್ಟು ವರ್ಷ ಇದ್ರಿ?
ಫಸ್ಟ್ ಟೈಮು ಇವತ್ತು ಯಾಕೆ ನೀನು ಕೆಲಸ ಮಾಡ್ತಾ ಇಲ್ಲ? ಏನು what problem? ಎಲ್ಲಿ ಮಾಡ್ತಾ ಇದೀಯಾ? ನಿನ್ನ ತಲೆ ಮಾತ್ರ ಕೂದಲು ಹಾಕ್ತಾ ಇದೀಯಾ, ಹೊಸ ಕೂದಲು ಜನಗಳು ಹಾಕಿ ಸಾಯ್ತು ಅಲ್ವಾ? ಯಾಕೆ ನೀನು ಇದಾಕಿಲ್ಲ?
ಆಫೀಸ್ ಬಂದ ತಕ್ಷಣ I D card ಹಾಕೋಬೇಕು ಜ್ಞಾನ ಇಲ್ವಾ ನಿಮಗೆ? ಅದಕ್ಕೆ ನಾನು ಕರೆಸಿದ್ದು. ಇವಾಗ ಕೆಲವರು ಹಾಕೊಂಬಂದು ಕೆಲವರು ಹಾಕೇ ಇಲ್ಲ ಅಂದರೆ ನೀವೆಲ್ಲ ಒಂಥರ ರಾಜರು. ಯಾಕೆ ಹಾಕಿಲ್ಲ ಸರ್? ಯಾಕೆ I D card ಹಾಕಿಲ್ಲ?
ಫೀಲ್ಡಿಂದ ಅದು we are V ಮಾಡ್ತೀವಿ.
ಏನು ಇಲ್ಲಿ ಬಂದ್ಮೇಲೆ ಹಾಕಂತಿಲ್ವಾ ಆಫೀಸ್ ಒಳಗಡೆ? ನೀನು ನೆಟ್ ಕೆಲಸ ಮಾಡ್ತಾ ಇಲ್ಲ, ಒಂದು ಫೈಲ್ ಕೊಡ್ತಾ ಇಲ್ಲ ನೀನು. ಇವಾಗ ಕೊಡ್ಬೇಕು ಧನಂಜಯ,
ಸರ್ ಸರ್ ಒಬ್ರು ನೇಮಕ ಮಾಡಿದ್ದೀನಿ ಸರ್.
ಅವ್ರ ಜೊತೆಗೆ ಫೈಲ್ ತಗೊಂಬ. ನೆಟ್ ಕೆಲಸ ಮಾಡಿದ್ರು ದಯವಿಟ್ಟು, ಇಲ್ಲ ಗೆಟ್ ಔಟ್, ಹೋಗ್ಬಿಡಿ. ನಮ್ಮ ಡಿಸ್ಟಿಕಲ್ಲಿ ಕೆಲಸ ಮಾಡೋದಿದ್ರೆ ಆನೆಸ್ಟಾಗಿ ಮಾಡಿ, ಇಲ್ಲ ಬಿಟ್ಟು ದಯವಿಟ್ಟು ಹೋಗ್ಬಿಡಿ. ಎಷ್ಟು ಆಸ್ತಿ ಮಾಡಿದ್ಯಾ? ಎಲ್ಲಿ ಯಾವ ನಿಮ್ಮದು ಅಡ್ರೆಸ್ ತಗೊಳ್ರಿ, ಒಂದು ಫುಲ್ ಅಡ್ರೆಸ್ ತಗೊಳ್ಳಿ. ಎಷ್ಟು ಜನ ಇಲ್ಲಿದ್ದೀರಿ? ಬೆಂಗಳೂರಲ್ಲಿ ಇದ್ದೀರಿ, ಇಲ್ಲಿ ಎಷ್ಟು ಜನ ಇದ್ದೀರಿ? ಆಚೆಯಿಂದ ಎಷ್ಟು ಜನ ಬರ್ತಾ ಕೈತ್ರಿ? ಆಚೆಯಿಂದ ಎಷ್ಟು ಜನ ಬರ್ತಾ ಇದ್ರಿ ಕೈತ್ರಿ? ಆಚೆಯಿಂದ ಇಲ್ಲಿರೋರು ಬಿಟ್ಟು, ಕೋಲಾರ ಬಿಟ್ಟು ಆಚೆಯಿಂದ ಎಷ್ಟು ಜನ ಬರ್ತಾ ಇದ್ರಿ?
ಯಾಕೋ ನಿಧಾನಕ್ಕೆ ಎತ್ತುತ್ತೀರಲ್ಲ, ಎತ್ತರಿ ಅಲ್ಲ.
ಲೇಟಾಗಿ ಎತ್ತಿ ಯಾರೋ ಅವ್ರು. ನೀನು ಇಲ್ಲೇ ಆಚೆಯಿಂದ ಬರ್ತಾ ಇದೀಯಾ?
ಇಲ್ಲ, ಮನೆ ಮಾಡಿದ್ದೀನಿ.
ಇಲ್ಲೇ ಮನೆ ಮಾಡಿದ್ಯಾ? ನೀವು ಎಲ್ಲಿಂದ ಬರ್ತಾ ಇದೀಯಾ? ಶ್ರೀನಿವಾಸಪುರ. ನೀವು ಕೋಲಾರ, ಕೆ ಜಿ ಎಫ್, ಗುಲ್ಬರ್ಗ ದಿನ ಬರ್ತೀಯಾ?
ಅಪಾಯಿಂಟೆಡ್ ಇಲ್ಲಿ, ಇಲ್ಲೇ ಮನೆ ಮಾಡ್ಕೊಂಡು.
ಏಯ್, ನಾನು ಇಲ್ಲಿರೋದು ಯಾರು ದಿನ ಬರ್ತಾರೆ ನೋಡ್ರಿ ಕಮಿಷನರ್, ಇವ್ರು ಯಾರು ಎಲ್ಲಿದ್ದಾರೋ, ಬೆಂಗಳೂರಿಂದ ಯಾರು ಬರ್ತಾರೋ ಅವರೆಲ್ಲ ಇಲ್ಲಿರ್ಬೇಕು ಬಂದು. ಇವ್ರು ಬರೋ ಹನ್ನೆರಡು ಗಂಟೆ ಆಗುತ್ತೆ, ಜನರಿಗೆ ಕೈ ಸಿಗಲ್ಲ, ಮತ್ತು ನಾಲ್ಕು ಗಂಟೆ ಹೊರಟೋಗ್ತಾರೆ, ಅಟೆಂಡೆನ್ಸ್ ಹಾಕೊಂಡು ಓಡಾಡ್ತಾರೆ, ನೀವು ನೋಡಲ್ಲ.
ಏನಾಗಿದೆ?
ಇಲ್ಲಿರ್ಬೇಕು. They should resident of Kolar.
ಕೇಂದ್ರ ಸ್ಥಾನ
ಇಲ್ಲಿ ಮುಳಬಾಗಿಲು ಗಿಲ್ಬಾಗಿಲು ಅಂತ ಬರ್ತಾರೆ ಹತ್ರ.
ಮಾಡಿರೋ ಸರ್.
ಅವ್ರು ಯಾರು ಇಂಡಿವಿಜುವಲ್ ಇರಲೇಬೇಕು, ಕೇಂದ್ರ ಸ್ಥಾನ ಅವ್ರು ಇರಲೇಬೇಕು. ಅವರು ಅಂತವ್ರು ಇಲ್ಲಿ ಮನೆ ಮಾಡ್ಕೋಬೇಕು.
ಇಲ್ಲ, ಈಗ ರೆಫರೆನ್ಸ್ ಸರ್. ಹ್ಞೂ
ಎಲ್ಲಿಂದ ಬಂದು ಮಜಾ ಮಾಡೋದಲ್ಲ ಇಲ್ಲಿ.
ಇಂಜಿನಿಯರ್ ಎಲ್ಲಿಂದ ಬರೋದು ನೀವು?
ಹ್ಞೂ
ಎಲ್ಲಿಂದ ಬರೋದು ನೀವು? ಎಲ್ಲಿ ಎಲ್ಲ ಮನೆ ಮಾಡಿದಿರಾ? ಇಲ್ಲಿ ಮನೆ ಮಾಡಿದ್ಮೇಲೆ ಇವರು ತಾನೆ ಈ ಜನರಿಗೆ ಹೆಂಗ್ರಿ ಮೋಸ ಮಾಡ್ತೀರಿ ನೀವು? ಯಾರು ಸಿ ಎಂ ಸಿ ಜನರಿಗೆ ಮೋಸ ಮಾಡ್ತಾ ಇಲ್ಲ, ಪಾಪ ಜನ ಸಾಯ್ತಾ ಇದ್ದಾರೆ ಅಲ್ವಾ? ಇವೆಲ್ಲ ಸತ್ಯ ಹರಿಶ್ಚಂದ್ರ ಮಕ್ಕಳು, ಆದ್ರೂ ಜನ ಸಾಯ್ತಾ ಇದ್ದಾರೆ. ಇಲ್ಲೇ ದಿನ ಬೆಳಗ್ಗೆ ಸಾಯಂಕಾಲ ಹೊಡ್ಕೊಂತ ಇದ್ದಾರೆ. ನಮ್ಮ ಮುಂದೆ ಸುಮಾರು ಕೇಸ್ಗಳಿದೆ ನೋಡಿ. ನಾನು ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀನಿ, ಜನರಿಗೆ ಸೇವೆ ಮಾಡದೇ ಇದ್ರೆ ದಯವಿಟ್ಟು ಬಿಟ್ಟೋಗಿ. ಇಲ್ಲ ಅಂತ ನಾವು ಟಾಲರೇಟ್ ಮಾಡೋದಿಲ್ಲ. ನಿಮ್ಮ ಯಾವನು ಬಂದು ನಾನು ಕೇರ್ ಮಾಡೋದಿಲ್ಲ. ನೀವು ರಿಪೋರ್ಟ್ ಕೊಡ್ರಿ, ಯಾವ ನೀವು ಏನು ತೊಂದರೆ ಕೊಡ್ತಾರೆ, ಕೆಲಸ ಕೊಡ್ತಾರೆ, ರಿಪೋರ್ಟ್ ಕೊಡಿ. I will take action. I will not bother any people. ನೆಟ್ಟು ಕೆಲಸ ಮಾಡೋದಿದ್ರೆ ಇರಿ, ಇಲ್ಲ ಬಿಟ್ಟೋಗಿ. ನಾಚಿಕೆ ಆಗ್ಬೇಕ್ರಿ. ದನಗಳ ಥರ ಜೀವನ ಮಾಡ್ತೀರಿ ನೀವು. ಏನು ದುಡ್ಡು ತಿಂತೀರಾ? ತಿನ್ನೋದು ಮೂರೊತ್ತು ಊಟ ಅಷ್ಟೇ ತಾನೇ. ಅದು ನೆಟ್ಟು ತಿನ್ಬೇಕು, ವಿಷ ತಿನ್ಬೇಡಿ. ಜನಗಳು ದುಡ್ಡು ತಗೊಂಡು ವಿಷ ತಿನ್ಬೇಡಿ, ನಿಮ್ಗೆ ಒಳ್ಳೇದಾಗಲ್ಲ. ನೀವು ರಿಪೋರ್ಟ್ ಕೊಡಿ ನಮಗೆ, give the report.
ಬೋರ್ಡಲ್ಲಿ ಹಾಕೊಂಡು ಬರ್ಬೇಕು ಆಫೀಸ್ ಬಂದ ತಕ್ಷಣ. ನೆಟ್ಟ ಕೆಲಸ ಮಾಡಬೇಕು ಹತ್ತುವರೆಯಿಂದ ಸಾಯಂಕಾಲ ಐದುವರೆನ. ಯಾರು ಇರೋದಿಲ್ಲ, ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ, ಕ್ಯಾಶ್ ರಿಜಿಸ್ಟರ್ ಇಲ್ಲ. ಬೆಳಗ್ಗೆ ಬಂದು ಹಾಕಬೇಕು, ಹೋಗ್ಬೇಕಾದ್ರೆ ಹಾಕಬೇಕು, ಕ್ಯಾಶ್ ಡಿಕ್ಲೇರ್ ಮಾಡಬೇಕು. ಅಂದರೆ ಇದು ನಿಮಗೆ ಫಲವತ್ತಾದ ಭೂಮಿ ಅನ್ಕೊಂಡ್ಬಿಟ್ಟಿದೆ. ಗೌರ್ಮೆಂಟ್ ಕೆಲಸ ಅಂದರೆ ನಿಮ್ಗೆ ಕಲಬುರಗಿ ಒದ್ದಾಕ್ಸ್ಬೇಕು, ಬಿಸಿಲು ಗೊತ್ತಾಗುತ್ತೆ. ಯಾಕೆ ಜನ ಪ್ರಾಣ ಹಿಂಡ್ತೀರಿ ನೀವು? ಮಾನವೀಯತೆ ಬೇಡವಾ ನಿಮಗೆ? ಮನುಷ್ಯತ್ವ ಬೇಡವಾ? ಎಷ್ಟು ಅಲಿಗೇಷನ್ಸ್, ಒಬ್ಬರಾದ್ರೂ ಪರವಾಗಿಲ್ಲ, ಯಾರೋ ಅನೆಸ್ಟ್ ಸಿಗ್ತಾನೆ, ನಮ್ಗೆ ಹುಡುಕ್ತಿರ್ಲಿಲ್ಲ. ಏನು ಮಾಡಬೇಕು? ಎಲ್ಲ ಜನ ಸಿ ಎಮ್ ಸಿ ಆಫೀಸ್ ಕೋಲಾರ ಅಂತ ಅಯ್ಯೋ ಸ್ವಾಮಿ ಅಂತಾರೆ. ನೋಡಿ, ಇಷ್ಟೊಂದು ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ಹೆಸರು ಹಾಕೊಂಡಿದ್ದೀರಲ್ಲ, ಬೋರ್ಡಲ್ಲಿ ಹಾಕೊಂಡಿದ್ದೀರಲ್ಲ, ಅವ್ರಂಗ ಬದುಕಕ್ಕೆ ಪ್ರಯತ್ನ ಮಾಡಲ್ವಾ? ಅವ್ರ ಹೆಸರು ಹಾಕ್ಕೊಂಡು ಬೋರ್ಡಲ್ಲಿ ಹಾಕೊಂಡು ಅವ್ರ ಹೆಸರು ನಾವು ದಬ್ಬಾಳಿಕೆ ಮಾಡ್ತಾ ಇದ್ದೀವಿ, ತಿಂತಾ ಇದ್ದೀವಿ ಜನಗಳನ್ನ, ಅಲ್ವಾ? ಅದು ಆತ್ಮ ವಂಚನೆ ಅಲ್ವಾ? ದ್ರೋಹ ಅಲ್ವಾ? ಹಾಕಿದ್ದಾರೆ ಹಾಕಿದ್ದಾರೆ.
ಸರ್ ನೋಡಿ.
ಇಲ್ಲಿ ಮಾತಾಡ ಇಲ್ಲಿ ಮಾತಾಡೋದು.